ಮಾಡಲು ತುಂಬ ಕೆಲಸಗಳಿವೆ, ಆದರೆ ನಿಮಗೆ ಅದಕ್ಕೆ ಬೇಕಾದಷ್ಟು ಸಮಯ ಸಿಗುತ್ತಿಲ್ಲ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಅಥವಾ ನೀವು ಮಾಡಬೇಕಾದ ಕೆಲಸದಲ್ಲಿ ಯಾವುದು ಮುಖ್ಯ ಎಂದು ನೀವು ಯೋಚಿಸಿದ್ದೀರಾ? ಯೋಚಿಸಬೇಡಿ. ನಾವು ನಿಮಗೆ ಕೆಲವು ಸರಳವಾದ ರಹಸ್ಯಗಳನ್ನು ತಿಳಿಸುತ್ತೇವೆ. ಅದು ನಿಮಗೆ ನಿಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಮುಖ್ಯವಾದ ವಿಷಯಗಳ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಹಾಗೆ ನಿಮ್ಮ ಅನಾವಶ್ಯಕ ವಿಷಯಗಳಿಗಾಗಿ ಸಮಯವನ್ನು ವ್ಯರ್ಥ ಮಾಡುವ ಬದಲು ಉಳಿತಾಯ ಮಾಡಬಹುದು. ಆಕ್ಚುಲಿ ಆ ಸರಳ ರಹಸ್ಯವನ್ನು ಎಂಬತ್ತು ಅಥವಾ ಇಪ್ಪತ್ತು ರೂಲ್ ಎಂದು ಕರೆಯಲಾಗುತ್ತದೆ. ಇದರ ಪ್ರಕಾರ ಸರಿಸುಮಾರು ಎಂಬತ್ತು ಶೇಕಡ ಫಲಿತಾಂಶಗಳು ನಿಮ್ಮ ಇಪ್ಪತ್ತು ಶೇಕಡ ಪ್ರಯತ್ನಗಳಿಂದ ಬರುತ್ತವೆ ಎಂದು ಅದು ಸೂಚಿಸುತ್ತದೆ. ಆದ್ದರಿಂದ ನೀವು ಆ ಮುಖ್ಯವಾದ ಇಪ್ಪತ್ತು ಶೇಕಡ ಅನ್ನು ಕೇಂದ್ರೀಕರಿಸಿದರೆ ನೀವು ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಮೊದಲು ನಿಮ್ಮ ಆರೋಗ್ಯದ ಬಗ್ಗೆ ಯೋಚಿಸೋಣ. ಉತ್ತಮ ಆರೋಗ್ಯವು ನೀವು ಸೇವಿಸುವ ಆಹಾರದ ಎಂಬತ್ತು ಶೇಕಡ ಮತ್ತು ನೀವು ಎಷ್ಟು ವ್ಯಾಯಾಮ ಮಾಡುತ್ತೀರಿ ಎಂಬುದರ ಮೇಲೆ ಇಪ್ಪತ್ತು ಶೇಕಡ ಅವಲಂಬಿಸಿರುತ್ತದೆ. ಆದ್ದರಿಂದ ನೀವು ಸರಳವಾದರೂ ಸರಿ ಆರೋಗ್ಯಕರ ಆಹಾರ ಸೇವನೆ ಮಾಡಿ, ಅದು ನಿಮ್ಮ ದೇಹ ಮತ್ತು ಮನಸ್ಸಿಗೆ ಯಾವಾಗಲೂ ಪಾಸಿಟಿವಿಟಿಯನ್ನು ನೀಡುತ್ತದೆ. ಬಲವಾದ ಸಂಬಂಧಗಳು, ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಆಗಿರಲಿ, ನೀವು ಅವರಿಗೆ ಏನು ನೀಡುತ್ತೀರಿ ಮತ್ತು ನೀವು ಅವರ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತೀರಿ ಎಂಬುದರ ಆಧಾರದ ಮೇಲೆ ಎಂಬತ್ತು ಶೇಕಡಾರಷ್ಟು ಇದ್ದು ಮತ್ತು ನೀವು ಅವರಿಂದ ನೀವು ಏನನ್ನು ಪಡೆಯಬಹುದು ಎಂಬುದರ ಮೇಲೆ ಕೇವಲ ಇಪ್ಪತ್ತು ಶೇಕಡ ಅವಲಂಬಿಸಿರುತ್ತದೆ. ಪಾಸಿಟಿವಿಟಿ ಮತ್ತು ಕಾಳಜಿಯೊಂದಿಗೆ ನಿಮ್ಮ ಸಂಬಂಧಗಳು ಬಲವಾಗಿ ಬೆಳೆಯುವುದನ್ನು ನೀವು ನೋಡಬಹುದು. ಸಂತೋಷ ಎಂದರೇನು? ಇದು ಕೇವಲ ಮೋಜು ಮಾಡುವುದಲ್ಲ. ಎಂಬತ್ತು ಅಥವಾ ಇಪ್ಪತ್ತು ರೂಲ್ ಪ್ರಕಾರ ನಿಮ್ಮ ಜೀವನದ ಉದ್ದೇಶವನ್ನು ತಿಳಿದುಕೊಂಡಾಗ ಮಾತ್ರ ನೀವು ನಿಜವಾದ ಎಂಬತ್ತು ಶೇಕಡ ಸಂತೋಷವನ್ನು ಕಂಡುಕೊಳ್ಳಬಹುದು. ನಿಮಗೆ ನಿಜವಾಗಿಯೂ ಸ್ಫೂರ್ತಿ ನೀಡುವ ವಿಷಯವನ್ನು ಕಂಡುಕೊಂಡರೆ ಅದುವೇ ನಿಮಗೆ ನಿಜವಾದ ಸಂತೋಷವನ್ನು ತಂದುಕೊಡುವುದು. ನಿಮ್ಮ ಕನಸುಗಳನ್ನು ಸಾಧಿಸಿ ಯಶಸ್ಸನ್ನು ಪಡೆಯಬೇಕಾದರೆ ಮೊದಲು ನೀವು ಎಂಬತ್ತು ಶೇಕಡ ಲಿಸನಿಂಗ್ ಅಂದರೆ ಕೇಳುವ ಮತ್ತು ಅದನ್ನು ಅರ್ಥಮಾಡಿಕೊಳ್ಳುವವರಾಗಿರಬೇಕು. ಮತ್ತು ಕೇವಲ ಇಪ್ಪತ್ತು ಶೇಕಡ ಮಾತ್ರ ನಿಮ್ಮ ಮಾತುಗಾರಿಕೆಯ ಮೇಲೆ ಆಧಾರವಾಗಿರುತ್ತದೆ. ಅದು ನಿಮಗೆ ಅದ್ಭುತ ಅವಕಾಶಗಳು ತಂದುಕೊಡುತ್ತದೆ. ನಿಮ್ಮ ಕನಸನ್ನು ನನಸಾಗಿಸಲು ನಿರಂತರ ಪ್ರಯತ್ನಗಳನ್ನು ಮಾಡಿ. ಬಿಟ್ಟುಕೊಡಬೇಡಿ ಮತ್ತು ಪ್ರಯತ್ನಿಸುತ್ತಲೇ ಇರಿ ಹಾಗೂ ಕಲಿಯುತ್ತಾ ಇರಿ. ಯಶಸ್ಸಿನ ಎಂಬತ್ತು ಶೇಕಡ ನಿರಂತರ ಪ್ರಯತ್ನ ಮತ್ತು ಕೇವಲ ಇಪ್ಪತ್ತು ಶೇಕಡ ಐಡಿಯಾಗಳಿಂದ ನನಸಾಗುವುದು. ಹಾಗಾಗಿ ಕೇವಲ ಓದುವುದಕ್ಕಿಂತ ನೀವು ಓದಿದನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳುವತ್ತ ಗಮನಹರಿಸಿ. ಬಲವಾದ ಸಂಬಂಧಗಳು, ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಆಗಿರಲಿ, ನೀವು ಅವರಿಗೆ ಏನು ನೀಡುತ್ತೀರಿ ಮತ್ತು ನೀವು ಅವರ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತೀರಿ ಎಂಬುದರ ಆಧಾರದ ಮೇಲೆ ಎಂಬತ್ತು ಶೇಕಡಾರಷ್ಟು ಇದ್ದು ಮತ್ತು ನೀವು ಅವರಿಂದ ನೀವು ಏನನ್ನು ಪಡೆಯಬಹುದು ಎಂಬುದರ ಮೇಲೆ ಕೇವಲ ಇಪ್ಪತ್ತು ಶೇಕಡ ಅವಲಂಬಿಸಿರುತ್ತದೆ. ಪಾಸಿಟಿವಿಟಿ ಮತ್ತು ಕಾಳಜಿಯೊಂದಿಗೆ ನಿಮ್ಮ ಸಂಬಂಧಗಳು ಬಲವಾಗಿ ಬೆಳೆಯುವುದನ್ನು ನೀವು ನೋಡಬಹುದು.